ನಮಸ್ತೆ.
ನಮಸ್ತೆ, ನನ್ನ ಹೆಸರು ತರುಣ್ ಗೌಡ ಎಚ್ ಎಸ್. ನನ್ನ ತಂದೆ ಹೆಸರು ಸಂತೋಷ್ ಕುಮಾರ್ ಎಚ್ ಜಿ. ನನ್ನ ತಾಯಿಯ ಹೆಸರು ನಳಿನಾ. ನಾನು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಬೆನಕನಹಳ್ಳಿ ಗ್ರಾಮದವನು. ನಾನು ನನ್ನ ಹತ್ತನೇ ತರಗತಿಯ ವಿದ್ಯಾಭ್ಯಾಸವನ್ನು ಶ್ರೀ ಸಾಯಿ ಗುರುಕುಲ ರೆಸಿಡೆನ್ಷಿಯಲ್ ಸ್ಕೂಲ್ ಹೆಚ್ ಕಡತಕಟ್ಟೆಯಲ್ಲಿ ಪೂರ್ಣಗೊಳಿಸಿದ್ದೇನೆ.
ತಾವು ತೊಂಬತ್ತೈದು ಪರ್ಸೆಂಟ್ ಅಂದರೆ ninety five four percent C B S C central syllabus ಇದರಲ್ಲಿ ಅಂಕವನ್ನು ಪಡೆದು ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿಗೆ ಅದು ಶಿಕ್ಷಣ ಸಂಸ್ಥೆಯಿಂದ ಹಿಡಿದು ತಮ್ಮ ತಂದೆ ತಾಯಿಯವರಿಗೆ ಹೆಸರು ತರುವಂಥದ್ದು ತಾವುಗಳು ಮಾಡಿದ್ದೀರಿ. ಅಷ್ಟೊಂದು ಅಂಕ ಪಡೀಲಿಕ್ಕೆ ಯಾವ ಥರ ಸ್ಟಡಿ ಮಾಡುವಂಥದ್ದು ಆಯಿತು ಅನ್ನೋದು?
ಮೊದಲನೇದಾಗಿ ನನಗೆ ಶಿಕ್ಷಣ ಹೇಳಿಕೊಟ್ಟ ಎಲ್ಲ ಶಿಕ್ಷಕರಿಗೂ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಅವರು ಹೆ- ಚೆನ್ನಾಗಿ ಪಾಠ ಮಾಡಿದ್ದರಿಂದ ಕ ಮಾತ್ರ ನಾನು ಈ ರೀತಿಯ ಹೆಚ್ಚು ಅಂಕವನ್ನು ಪಡೆಯಲು ಸಾಧ್ಯವಾಗಿದೆ.
C B S C study ಮಾಡೋದು ಸುಲಭದ ಮಾತಲ್ಲ, ಬಹಳ ಕ್ಲಿಷ್ಟಕರವಾಗಿರ್ತದೆ ಅಂತ ಹೇಳಿ ಕೆಲವೊಂದು ವಿದ್ಯಾರ್ಥಿಗಳು ಒಂದು ಅಂದರೆ ಅಪಪ್ರಚಾರನೋ ಅಥವಾ ಏನೋ ಅಂತ ಗೊತ್ತಿಲ್ಲ, ಆದರೆ ಸಿ ಬಿ ಎಸ್ ಅಲ್ಲಿ ಇಷ್ಟಕ್ಕೊಂದು ತೆಗೆದುಕೊಳ್ಬೋದು ಅನ್ನೋದು ಈ ಎರಡು ಅವಳಿ ತಾಲೂಕಿಗೆ ತೋರಿಸಿಕೊಂಟದ್ದು ಆಯ್ತಾ ಅನ್ನೋದು ಕೇಳೋದು.
ಅದು ಮೊದಲನೇದಾಗಿ ಸಿ ಬಿ ಎಸ್ ಸಿ ಅಷ್ಟೊಂದು ಕಷ್ಟ ಇರೋದಿಲ್ಲ. ಅದು ನಾವು ಹೇಗೆ ಓದ್ತೀವಿ ಹಾಗೂ ನಾವು ಹೇಗೆ ಕಾನ್ಸೆಪ್ಟನ್ನ ಅರ್ಥ ಮಾಡ್ಕೊತೀವಿ ಮತ್ತು ಡೌಟ್ನ ಹೇಗೆ ಟೀಚರ್ಸ್ ಹತ್ರ ಹೋಗಿ ಕ್ಲಾರಿಫೈ ಮಾಡ್ಕೊತೀವಿ ಅನ್ನೋದ್ರ ಮೇಲಿರುತ್ತೆ. ನಾವು ಕಷ್ಟಪಟ್ಟು ಓದಿದರೆ ಅದು ಯಾವುದೇ ರೀತಿಯ ಕಷ್ಟನೂ ಆಗೋದಿಲ್ಲ.
ಎಚ್ಚ ಕಡದಕಟ್ಟೆಯಲ್ಲಿರುವ ಶ್ರೀ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯಲ್ಲಿ ತಾವು ಸ್ಟಡಿ ಅವರ್ಸ್ ಅನ್ನ ಮಾಡಿದ್ರಿ ಅಂತ ಹೇಳ್ತಾ ಇದ್ರಿ, ಓದಿ ಓದಿದ್ರಿ ಅಂತ ಹೇಳ್ತಾ ಇದ್ರಿ. ಆ ಶಿಕ್ಷಣ ಸಂಸ್ಥೆಯವರು, ಅಲ್ಲಿ ಇರುವ ಶಿಕ್ಷಕರು ತಮಗೆ ಶಿಕ್ಷಣವನ್ನ ಯಾವ ತರ ಧಾರೆ ಎರೆಯುವಂಥದ್ದು ಮಾಡ್ತಾ ಇದ್ರು ಅನ್ನೋದು?
ನನಗೆ ನನ್ನ ಶಿ ಎಲ್ಲ ಶಿಕ್ಷಕರು ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದರು ಹಾಗೂ ಕ್ಲೀನಾಗಿ ಕಾನ್ಸೆಪ್ಟನ್ನ ಕ್ಲಾರಿಫೈ ಮಾಡ್ತಾಯಿದ್ರು. ನನಗೆ ಏನೇ ಡೌಟ್ ಇದ್ರೂ ಅವರು ಯಾವುದೇ ರೀತಿಯ ಮುಜುಗರ ಇಲ್ಲದೆ ನಾನು ಕೇಳಿದ್ದರಿಂದ ಅವರು ಕ್ಲೀನಾಗಿ ಹೇಳ್ಕೊಡ್ತಾಯಿದ್ರು. ಹಾಗೂ ಯಾವ ಯಾವುದೇ ರೀತಿಯ ನಮಗೆ ಪ್ರಶ್ನೆ ಇದ್ದರೂ ಕೂಡ ನಾವು ಆ ಆ ಸಂದರ್ಭಕ್ಕೆ ಅವರು ಆನ್ಸರ್ನ ನಮಗೆ ಹೇಳ್ಕೊಡ್ತಾಯಿದ್ರು.
ಮುಂದಿನ ವಿದ್ಯಾಭ್ಯಾಸವನ್ನ ತಾವು ಏನನ್ನ ಆಯ್ಕೆ ಮಾಡ್ಕೊಂಡಿದ್ದೀರಿ ಅನ್ನೋದು?
ನಾನು ನೀಟ್ ಮುಗಿಸಿ ಎಂ ಬಿ ಬಿ ಎಸ್ ಮಾಡಬೇಕು ಅಂತ ನಾನು ಯೋಚನೆ ಮಾಡಿದ್ದೀನಿ ಮುಂದೆ ಇದರಲ್ಲಿ.
ತಮಗೆ ಏನು ಈ ಸಿ ಬಿ ಎಸ್ ಸಿಯಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಫೋರ್ ಪದೇ ಪದೇ ಪದಬಳಕೆಯನ್ನು ಮಾಡ್ತಾನೆ, ಅಷ್ಟಕ್ಕೊಂದು ಅಂಕವನ್ನು ಪಡೀಲಿಕ್ಕೆ ತಮ್ಮ ತಂದೆ ತಾಯಿಯವರ ಆಶೀರ್ವಾದ ಯಾವ ಥರ ಇತ್ತು ಅನ್ನೋದು?
ಮೊದಲನೇದಾಗಿ ನನಗೆ ನನ್ನ ತಂದೆ ತಾಯಿ, ನನ್ನ ಅಕ್ಕ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ನನ್ನ ಅಕ್ಕ ಹಾಗೂ ನನ್ನ ಕುಟುಂಬದ ಎಲ್ಲ ಸದಸ್ಯರಿಗೂ ನಾನು ದ ನನಗೆ ಓದಲು ಸಪೋರ್ಟ್ ಮಾಡಿದ್ದರಿಂದ ನನಗೆ ತ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಅಕ್ಕ ಮೊದಲನೇದಾಗಿ ನನಗೆ ಎಲ್ಲ ರೀತಿಯ ಸ್ಟಡಿ ಮೆಟೀರಿಯಲ್ಸ್ಗಳನ್ನು ತ ಕೊಟ್ಟಿದ್ಲು. ಹಾಗೂ ನನ್ನ ಅಮ್ಮ ನನಗೆ ನಾನು ಎಷ್ಟೊತ್ತು ಓದ್ತಿದ್ರೂ ಅವರು ನನಗೆ ನನ್ನ ಜೊತೆಯಲ್ಲೇ ಇರ್ತಿದ್ದರು. ನನ್ನ ತಂದೆ ಕೂಡ ನನಗೆ ಓದಲು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ಎಲ್ರಿಗೂ ನಾನು ಕೃತಜ್ಞತೆಗಳನ್ನು ಹೇಳುತ್ತೇನೆ.
ಈ ಮುಂದಿನ ವಿದ್ಯಾಭ್ಯಾಸವನ್ನು ಯಾವ್ದು ಆಯ್ಕೆ ಮಾಡ್ಕೊಂಡಿದ್ದೀರಿ ಅನ್ನೋದು?
ನೀಟ್ ನಾನು ಎಮ್ ನೀಟ್ ಮುಗಿಸಿ ಎಮ್ ಬಿ ಬಿ ಎಸ್ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀನಿ.
ಮುಂದೆ ಫ್ಯೂಚರಲ್ಲಿ ಎಂ ಬಿ ಬಿ ಎಸ್ ಮಾಡಬೇಕು ಅಂತ.
ಹಾಂ
ಆದರೆ ಆ ಸಂಸ್ಥೆಯವರು, ಅದು ಕಾರ್ಯದರ್ಶಿಗಳಿರ್ಬೋದು, ಅಧ್ಯಕ್ಷರಿರ್ಬೋದು, ಆ ಸಂಸ್ಥೆಯ ಜವಾಬ್ದಾರಿ ಕೂಡ ಇರ್ತದೆ. ಅವರು ಕೂಡ ಪಾಠ ಮಾಡೋ ಅವಧಿಯಲ್ಲಿ ಬಂದು ಕೇಳುವಂಥದ್ದು ಮಾಡ್ತಾ ಇದ್ರು ಅಂತೇಳಿ ಅಲ್ಲಿ ವಿದ್ಯಾರ್ಥಿಗಳು ಹೇಳ್ತಾ ಇದ್ರು. ಹೌದಾ ಹೌದಾ ಹೇಗೆ?
ಹಾಂ ಹೌದು. ಮೊದಲನೇದಾಗಿ ಅಲ್ಲಿನ ಕಾರ್ಯದರ್ಶಿಗಳಾದ ಶ್ರೀಮತಿ ಸೌಮ್ಯ ಪ್ರದೀಪ್ ಮ್ಯಾಮ್ ಅವರು ನಮಗೆ ತಿಂಗಳಿಗೊಮ್ಮೆ ನಮ್ಮ ತ ನಮ್ಮ ಬಳಿ ಬಂದು ನಮಗೆ ಯಾವುದೇ ರೀತಿಯ ಟೀಚರ್ಸ್ ಬ ಹೇಗೆ ಪಾಠ ಮಾಡ್ತಿದ್ದಾರೆ ಹಾಗೂ ಡೌಟ್ ಕ್ಲಾರಿಫೈ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮತ್ತು ನಾವು ಹೇಗೆ ಓದಬೇಕು ಅನ್ನೋದ್ರ ಬಗ್ಗೆ ನಮಗೆ ತಿಂಗಳಿಗೊಮ್ಮೆ ಬಂದು ನಮ್ಮ ಹತ್ರ ಕೇಳ್ತಾಯಿದ್ರು.
ತಾವುಗಳು ಜೂನಿಯರ್ಸ್ಗಳಿಗೆ ಈ ಥರ ಅಂದರೆ ಕೆಲವೊಂದು ಕಡಿಮೆ ಮಾರ್ಕ್ಸ್ ಬಂದಿರ್ಬೋದು, ಬರುವಂಥವ್ರಿಗೆ ಯಾವ ಥರ ಮಾಡ್ಬೋದು ಅಂತ ತಾವುಗಳು ತಿಳಿಸ್ಬೋದು ಹೇಗೆ ಅಂತೇಳಿ?
ಮೊದಲನೇದಾಗಿ ಕಡಿಮೆ ಮಾರ್ಕ್ಸ್ ಬಂದಿದೆ ಅಂತ ನಾವು ಯಾವುದೇ ರೀತಿ ಬೇಜಾರು ಮಾಡ್ಕೊಬಾರ್ದು. ಏನಕ್ಕೆ ಅಂದರೆ ಮುಂದೆ ಇಲ್ಲಿ ಕಡಿಮೆ ಮಾರ್ಕ್ಸ್ ತಗೊಂಡು ಎಷ್ಟೋ ಜನ ಡಿ ಸಿ ಆಗಿದ್ದಾರೆ, I A S ಮುಗಿಸಿದ್ದಾರೆ ಅಂಥವ್ರು. ಆದ್ದರಿಂದ ನಾವು ಯಾವ ಎಷ್ಟೇ ಕಡಿಮೆ ಅಂಕ ಪಡೆದಿದ್ದೀವಿ ಅಂತ ಯಾರೂ ಕೂಡ ಬೇಜಾರು ಮಾಡ್ಕೊಂಡೆ ಮುಂದೆ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು.
ಆ ಸಂಸ್ಥೆಯವರಿಗೆ ಒಂದು ತಮಗೆ ಸಹಕಾರ ಏನಾದ್ರು ನೀಡಿದರೆ ಶಿಕ್ಷಣ ಕೊಡಿಸುವಲ್ಲಿ ಅವ್ರಿಗೊಂದು ಧನ್ಯವಾದಗಳನ್ನು ತಿಳಿಸುವಂಥ ಕೆಲಸ ತಾವುಗಳು ಮಾಡ್ಬೋದಾ ಹೇಗೆ ಅಂತೇಳಿ?
ಮೊದಲನೇದಾಗಿ ಅಲ್ಲಿನ ಅಧ್ಯಕ್ಷರಾದ ಶಾಂತನಗೌಡ ಸರ್ ಹಾಗೂ ಪ್ರ ಪ್ರದೀಪ್ ಗೌಡರು ಹಾಗೂ ಕಾರ್ಯದರ್ಶಿಗಳಾದಂಥ ಶ್ರೀಮತಿ ಸೌಮ್ಯ ಪ್ರದೀಪ್ ಮ್ಯಾಮ್ ಅವರು, ಅವರಿಗೆಲ್ರಿಗೂ ನಾನು ತ ಹಾಗೂ ಅಲ್ಲಿನ ಎಲ್ಲ ಸ್ಟಾಫ್ಗಳಿಗೆ ನಾನು ತುಂಬ ಕೃತಜ್ಞತೆ ಹೇಳುತ್ತೇನೆ.
ಕೊನೆಯದಾಗಿ ಒಳ್ಳೆಯ ಎಚ್ ಕಡದಕಟ್ಟೆಯಲ್ಲಿ ಇರುವಂಥ ಶ್ರೀ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಗೆ ಒಳ್ಳೆ ಶಿಕ್ಷಣ ನೀಡ್ತಾ ಇದ್ದೀರಿ ಅಂತಲೂ ಕೂಡ ಹೇಳಿದಿರಿ. ಆ ಶಿಕ್ಷಣದಿಂದ ತೊಂಬತ್ತೈದು ಪರ್ಸೆಂಟ್ ಅಂಕವನ್ನು ಪಡೆದಿದ್ದೀರಿ ಅಂತಲೂ ತಾವು ಹೇಳ್ತಾ ಇದ್ದೀರಿ. ಬೇರೆ ಬೇರೆ ಪೋಷಕರಿಗೆ ಈ ಅವಳಿ ತಾಲೂಕು ಇರ್ಬೋದು, ಬೇರೆ ಬೇರೆ ಜಿಲ್ಲೆಯವರು ಇರ್ಬೋದು, ಆ ಸ್ಕೂಲಿಗೆ ಆ ಮಕ್ಕಳ ತಮ್ಮ ಮಕ್ಕಳನ್ನು ಸೇರಿಸ್ಬೋದ ಹೇಗೆ ಅಂತ ತಾವು ತಿಳಿಸ್ಬೋದ ಹೇಗೆ ಅಂತೇಳಿ?
ಅಲ್ಲಿ ತ ಶ್ರೀ ಸಾಯಿ ಗುರುಕುಲ ಎಚ್ ಕಡದಕಟ್ಟೆಯಲ್ಲಿ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಆದ್ದರಿಂದ ನಾನು ಎಲ್ಲ ಪೋಷಕರಿಗೂ ಅಲ್ಲಿ ಸೇರಿಸ್ಬೇಕು ಅಂತ ನಾನು ಹೇಳುತ್ತೇನೆ. ಅಲ್ಲಿ ನಾವು ಶಿಕ್ಷಕರೊಂದಿಗೆ ಹೇಗೆ ಇರ್ತೇವೆ ಹಾಗೂ ಅವರು ಜೊತೆ ಹೇಗೆ ನಾವು ಡೌಟ್ ಕ್ಲಾರಿಫೈ ಮಾಡ್ಕೊತೀವಿ ಅನ್ನೋದ್ರ ಬಗ್ಗೆ ಇರುತ್ತೆ. ಅಲ್ಲಿ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ.
ಅಲ್ಲಿ ಎನ್ವೈರ್ಮೆಂಟು ಬಹಳ ಸುಂದರವಾಗಿ ಪ್ರಕೃತಿ ದತ್ತವಾದ ಶಿಕ್ಷಣವನ್ನ ಆ ಎಚ್ ಕಡದಕಟ್ಟೆಯಲ್ಲಿರುವ ಶ್ರೀ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯವರು ಕೊಡ್ತಾ ಇದ್ದಾರೇನೋ ಅಂತ ಅನ್ಕೊಂಡಿದ್ದೇನೆ.
ಹಾಂ,
ಅದು ಹೌದಾ ಹೇಗೆ ಅಂತೇಳಿ?
ಅಲ್ಲಿ ಸುತ್ತಮುತ್ತಲ ಎನ್ವಿರಾನ್ಮೆಂಟ್ ತುಂಬ ಚೆನ್ನಾಗಿರೋದ್ರಿಂದ ಅಲ್ಲಿ ನಮಗೆ ಓದೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೂ ಅಲ್ಲೇ ಕೆಲವು ಎಷ್ಟೋ ಜನ ಹಾಸ್ಟೆಲ್ ಇರೋದ್ರಿಂದ ಅವರು ಹಾಸ್ಟ್ಲಲ್ಲಿ ಇರೋ ಎನ್ವಿರಾನ್ಮೆಂಟಿಂದ ಅವರು ತುಂಬ ಚೆನ್ನಾಗಿ ಓದೋಕ್ಕಾಗ್ತಿದೆ ಅಂತ ಹೇಳಿದರು.
ನಮಸ್ತೆ.
ನಮಸ್ತೆ.
ನಮಸ್ತೆ. ಫಸ್ಟು ಆಡಳಿತ ಮಂಡಳಿಗೆ ಕೃತಜ್ಞತೆ ಹೇಳ್ತೀನಿ. ಅಧ್ಯಕ್ಷರಾದ ಡಿ ಜಿ ಶಾಂತನಗೌಡರು, ಪ್ರದೀಪ್ ಸಾವ್ಕಾರರು, ಸೌಮ್ಯ ಮೇಡಮ್ ಅವರು, ವಾಣಿ ಮೇಡಮ್ ಅವರು, ಸುರೇಂದ್ರ ಗೌಡರು, ಸಂಸ್ಥೆಯಲ್ಲಿ ಆಡಳಿತ ಮಂಡಳಿ ಎಲ್ಲರಿಗೂ ಒಂದು ಕೃತಜ್ಞತೆ ಹೇಳ್ತಾ, ಇವತ್ತು ನನ್ನ ಮಗ ಈ ಲೆಕ್ಕಕ್ಕೆ ಬರೋಕ್ಕೆ ಸಂಸ್ಥೆ ಆಗಲಿ, ಅಲ್ಲಿನ ಟೀಚರ್ಸ್ ಆಗಲಿ ಎಲ್ಲ ರೀತಿ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಒಂದು ಅಭಿನಂದನೆ ತಿಳಿಸ್ತಾ, ಇಷ್ಟು ಎತ್ತರಕ್ಕೆ ಬೆಳೆಯೋಕ್ಕೆ ಇದೆಲ್ಲ ನೋಡ್ಕೊಂಡು ನಮ್ಮ ಮನೆಯಲ್ಲೂ ಎಲ್ಲ ಇದನ್ನೆಲ್ಲ ಉಸ್ತುವಾರಿ ನೋಡ್ಕೊಂಡು ಮಾಡಿರೋದು. ನಮ್ಮದೇನು ಹೊರಗಿಂದ ಇದನ್ನು ಮಾಡ್ಕೊತ ಹೋದ್ವಿ. ಮಕ್ಳು ಈ ಲೆಕ್ಕಕ್ಕೆ ಬೆಳೀಲಿಕ್ಕೆ ಮೊದಲನೇ ಎಫರ್ಟು ನಮ್ಮ ಮನೆಯವ್ರದ್ದು ಅಷ್ಟೇ, ಇನ್ನೇನಿಲ್ಲ.
ಆ ಮಗುವಿನ ಆಸೆ ಇಟ್ಟುಕೊಂಡಿದೆ, ಎಂ ಬಿ ಬಿ ಎಸ್ ಮಾಡಬೇಕು ಅಂತ ಇದೆ, ಮುಂದೆ ಏನೋ I P S ಮಾಡಬೇಕು ಅಂತ ಇದೆ. ತಾವು ತಮ್ಮ ಆಶೀರ್ವಾದ ಆ ಮಗುವಿನ ಮೇಲೆ ಇರ್ತದ ಅಂತ?
ಖಂಡಿತ ಮುಂದೆ ಅದು ಯಾವುದೇ ರೀತಿ ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗಲಿಕ್ಕೆ ನಮ್ಮದೆಲ್ಲ ರೀತಿ ಸಪೋರ್ಟ್ ಇರ್ತೈತೆ. ಅದ್ರ ಬಗ್ಗೆ ಬೇರೆ ಏನಿಲ್ಲ.
ನಂತರ ನನ್ನ ತಾಯಿಯವರಾದ ನಳಿನ ಅವರು ಮಾತನಾಡುತ್ತಾರೆ.
ಮೇಡಮ್, ತಮ್ಮ ಮಗ ತರುಣ್ ಅವರು ಸಿ ಬಿ ಎಸ್ ಸಿಯಲ್ಲಿ ನೈಂಟಿ ಫೈವ್ ಪಾಯಿಂಟ್ ಫೋರ್ ಅಂಕವನ್ನು ಪಡೆದರೆ, ತಾವು ತಾಯಿಯವರಾಗಿ ತಮಗೆ ಖುಷಿ ತಂದಿದ್ದೀವ ಅಥವಾ ಯಾವ ಥರ ಆಗತ್ತೆ ತಮ್ಮಗಳಿಗೆ ಅಂತ?
ನಮಸ್ತೆ. ನನಗೆ ತುಂಬ ಖುಷಿಯಾಗಿದೆ ನನ್ನ ಮಗ ಇಷ್ಟು ಮಾರ್ಕ್ಸ್ ತೆಗೆದಿರೋದು. ಅವನು ninety six ninety six ninety seven ತಗೊಳ್ತಾನೆ ಅಂತ ಅಂದ್ಕೊಂಡಿದ್ದೆ. ಆದರೆ ಒಂದು ಸ್ವಲ್ಪ ಕಮ್ಮಿ ಅನ್ನಿಸ್ತು. ಆದರೆ ತುಂಬ ಎಫರ್ಟ್ ಹಾಕಿದ್ದಾನೆ. ಅವನು ಬೆಳಗ್ಗೆನೇ ಮ್ಯಾಥ್ಸ್ ಮಾಡ್ತಾಯಿದ್ದ, ಮತ್ತು ಸಂಜೆ ಈವ್ನಿಂಗ್ ಕ್ಲಾಸ್ ಮುಗಿಸ್ಕೊಂಬಂದು ಸಂಜೆ ಏಳು ಗಂಟೆಯಿಂದ ಹತ್ತು ಗಂಟೆ ತನಕ ಓದ್ತಾಯಿದ್ದ. ಅವನೇನಾದ್ರು ಡೌಟ್ ಇದ್ದರೂ ಸಹ ಸರ್ಗಳ ಹತ್ರ ಕೇಳ್ತಾಯಿದ್ರು. ಎಲ್ಲ ಸರ್ಗಳು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರು. ನಾನು ಪಾಠ ಅವನಿಗೆ ಕೇಳ್ತಾ ಇರೋದ್ರಿಂದ ನಾನು ಸರ್ಗಳಿಗೆಲ್ಲ ಫೋನ್ ಮಾಡ್ತಾಯಿದ್ದೆ. ಅವರ ಸಪೋರ್ಟ್ ತುಂಬ ಇತ್ತು. ನಾನು ಏನೇ ಕ್ವಶ ಏನೇ ಡೌಟ್ಗಳು ಕೇಳಿದ್ರು ಅವ್ರು ಆನ್ಸರ್ ಹೇಳ್ತಾಯಿದ್ರು. ಎಷ್ಟೇ ಯಾವ ಟೈಮಲ್ಲಾದರೂ ಫೋನ್ ಮಾಡಿದರೂ ಸಹ ನನಗೆ ಎಲ್ಪ್ ಮಾಡಿದ್ದಾರೆ. ಹಂಗಾಗಿ ನಾನು ಎಲ್ಲ ಶಿಕ್ಷಕರಿಗೂ ಕೃತಜ್ಞತೆ ಹೇಳ್ತೀನಿ.
Thank you.
Thank you. ಮತ್ತು ಇಲ್ಲಿ ಅವನಿಗೆ ಶಿಕ್ಷಣ ಹೇಳ್ಕೊಟ್ಟಂಥ ಆ ಸಂಸ್ಥೆಗೆ ನಾನು ಯಾವಾಗಲೂ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಮತ್ತು ನನಗೆ ಬೆಳಗ್ಗೆ ಆರು ಗಂಟೆಗೆ ಬಂದು ಟ್ಯೂಷನ್ ಮಾಡಿದಂಥ ನಮ್ಮ ಪ್ರದೀ ಪ್ರವೀಣ್ ಸರಿಗೆ ಯಾವಾಗಲೂ ಕೃತಜ್ಞತೆಯನ್ನು ಸಲ್ಲಿಸ್ತಾನೆ ಇರ್ತೀನಿ. ಅವನು ಇಷ್ಟೊಂದು ಮಾರ್ಕ್ಸ್ ತೆಗಿಯೋಕ್ಕೆ ಅವರು ಒಂದು ಒಂದು ರೀತಿಲಿ ಕಾರಣ ಆದರು ಅಂತ ನಾನು ಅಂದ್ಕೊಳ್ತೀನಿ. ತುಂಬ thanks sir. ಮತ್ತು ಉಷಾ ಮ್ಯಾಮಿಗೂ ನಾನು ಏನಾದ್ರು ಡೌಟ್ ಇದ್ದರೆ ಕೇಳ್ತಾ ಇದ್ದೆ, ಅವರು ಸಹ ನನಗೆ ಎಲ್ಪ್ ಮಾಡಿದ್ದಾರೆ. ಹಾಗಾಗಿ ಅವರಿಗೂ ಸಹ thanks ಹೇಳ್ತೀನಿ.
Okay, thank you.